ಬಂಧುಗಳೇ ನಮಸ್ಕಾರ. ಕೊಪ್ಪಳವನ್ನ ಉಳಿಸಿ ಆಂದೋಲನದ 85ನೇ ದಿನ. ಈ ದಿನ ನಮ್ಮ ಕೊಪ್ಪಳದ ನೀವು ಮುಂದೆ ಕೂಡ್ರಿ, ಆಮೇಲೆ ಮತ್ತೆ ಬರಂತೆ.
44 acres 35 ಗುಂಟ ಏನಿದೆ ಆ ಕೆರೆ ಸಾರ್ವಜನಿಕರ ಆಸ್ತಿ ಅಂತ ಹೇಳಿ ಅದನ್ನ ಘೋಷಣೆ ಆಗಿದೆ. ಅದನ್ನ ಬಿಟ್ಕೊಡ್ತಕ್ಕಂಥದ್ದು ಆಗ್ಬೇಕಾಗಿದೆ. ಅದಲ್ಲದೆ ಇವತ್ತು ಈಗಿರುವ ಕಾರ್ಖಾನೆಗಳಿಂದ ಉಂಟಾಗುತ್ತಿರುವ ಪರಿಸರ ಹಾನಿ ನಿಲ್ಲಬೇಕನ್ನೋದು ಇವತ್ತು ಬೇಡಿಕೆ ಇದೆ. ಒಂದು ಕಡೆ ಈ ಕೈಗಾರಿಕೆಗಳು ಕೇಂದ್ರೀಕೃತ ಆಗಿದೆ. ಆ ಕೇಂದ್ರೀಕೃತ ಆಗಿರೋದ್ರಿಂದ ಪರಿಸರ ಹೆಚ್ಚು ಇವತ್ತು ಹಾಳಾಗ್ತಿದೆ ಅನ್ನೋದು ಕೂಡ ಒಂದು ಬೇಡಿಕೆ ಇಟ್ಟುಕೊಂಡಿದ್ದಾರೆ. ಹಾಗೆ ಇವತ್ತು ಈ ಒಂದು ಮಾಲಿನ್ಯವನ್ನ, ತ್ಯಾಜ್ಯ ಏನು ಇವತ್ತು ಹರಿಬಿಡೋ ಕೆಲಸವನ್ನ ತುಂಗಭದ್ರಾ ನದಿಗೆ ಕಾರ್ಖಾನೆಯವರು ಮಾಡ್ತಾ ಇದ್ದಾರೆ. ಆ ನೀರು ಕೂಡ ಇವತ್ತು ಪೊಲ್ಯೂಷನ್ ಆಗ್ತಾ ಇದೆ. ಮತ್ತು ಇನ್ನ ಧೂಳು ಮತ್ತು ಇವತ್ತು ಹಾರುಬೂದಿ, ಹೀಗೆ ಇವತ್ತು ಸುಮಾರು 20-25 ಗ್ರಾಮಗಳು ಇವತ್ತ ಪರಿಸರದಿಂದ ಇವತ್ತು ಹಾನಿಗೊಳಪಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ನಾನು ನಮ್ಮೆಲ್ಲ ಹೋರಾಟಗಾರರ ಹಿರಿಯರಲ್ಲಿ ವಿನಂತಿಯನ್ನ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಇವತ್ತು ತಾವೇನು ಇವತ್ತ ಈ ಹೋರಾಟವನ್ನ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು ಜನಪರವಾದಂಥ ಹೋರಾಟ. ಜನರ ಇವತ್ತ ಆರೋಗ್ಯವನ್ನ ಉಳಿಸ್ತಕ್ಕಂಥದ್ದಿರ್ಬೋದು, ಅಥವಾ ಕೃಷಿಯನ್ನ ಉಳಿಸ್ತಕ್ಕಂಥದ್ದಿರ್ಬೋದು, ಪರಿಸರವನ್ನ ಉಳಿಸ್ತಕ್ಕಂಥದ್ದಿರ್ಬೋದು, ನೀರಿನ ಮಾಲಿನ್ಯವನ್ನು ಉಳಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟವನ್ನ ಮಾಡ್ತಾ ಇದೆ. ಆ ಹೋರಾಟಕ್ಕೆ ಎಲ್ರಿಗೂ ಕೂಡ ಬೆಂಬಲ ಇದೆ. ಮತ್ತು ಇವತ್ತು ಕೆಲವು ಇವತ್ತ ಸರ್ಕಾರದ ಮಟ್ಟದಲ್ಲಿ ನಿರ್ಣಯಗಳು ಆಗ್ಬೇಕಾಗಿದೆ. ಹಾಗಾಗಿ ನಾನು ನಿಮ್ಮೆಲ್ಲರಲ್ಲಿ ಕೂಡ ಅಲ್ಲಿ ವಿನಂತಿ ಮಾಡ್ಕೊಂಡೇನಿ, ಇಲ್ಲಿ ಕೂಡ ಮತ್ತೊಂದು ಸರಿ ಒಂದು ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತೀನಿ. ಈಗ ಸೆಷನ್ ಪ್ರಾರಂಭ ಆಗಿದೆ. ಹಾಗಾಗಿ 30ರವರೆಗೆ ಸೆಷನ್ ಇದೆ. ಆ ಸೆಷನ್ ಮುಗಿದ 1 ಅಥವಾ 3ನೇ ತಾರೀಕಿಗೆ ನಾವೆಲ್ಲ ನಮ್ಮ ಪ್ರಸನ್ನ ಗಡಾದವರು ಇರ್ಬೋದು, ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ರಾಮಣ್ಣ ಕಲ್ಲನವರು PLD bank ಅಧ್ಯಕ್ಷರು, ನಗರಸಭಾ ಸದಸ್ಯರು ಮುತ್ತು ಅವರು, ಇನ್ನಿತರ ಎಲ್ಲ ನಮ್ಮ ಮಂಜು ಮತ್ತು ರವಿ ಎಲ್ಲರೂ ಕೂಡ ಇವತ್ತು ಅವರು ಸೆಷನ್ ಮುಗಿಸ್ಕೊಂಡು ಇವತ್ತೇನು ಕೊಪ್ಪಳಕ್ಕೆ ಬಂದ ತಕ್ಷಣ ಅವ್ರದ್ದೊಂದು ಸಭೆಯನ್ನು ನಾವು ಮಾಡ್ತೇವೆ. ಸಭೆ ಮಾಡಿ ಈಗ ಹೋರಾಟದ ಹಿನ್ನೆಲೆಯನ್ನ, ಆ ಹೋರಾಟದ ಅಂಶಗಳನ್ನ ಅವ್ರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ. ಅವರ ಒಂದು ಅಭಿಪ್ರಾಯವನ್ನು ಪಡ್ಕೊಂಡು ಅವರು ಇವತ್ತು ಸಹಮತವನ್ನು ಕೊಟ್ಟರೆ ಈಗ ಹೋರಾಟಗಾರರು ಪ್ರಮುಖರು ಮತ್ತು ಎಲ್ಲ ಇಡೀ ಜಿಲ್ಲೆಯ ನಾಯಕರು, ಅಪೋಸಿಷನ್ ಪಾರ್ಟಿಯ ಇವತ್ತು ಜನಪ್ರತಿನಿಧಿಗಳಿರ್ಬೋದು, ರೂಲಿಂಗ್ ಪಾರ್ಟಿಯರಿರ್ಬೋದು ಮತ್ತು ಇನ್ನಿತರ ನಾಯಕರು ಎಲ್ಲರೂ ಕೂಡ ಇವತ್ತು ಮುಖ್ಯಮಂತ್ರಿಯವರ ಒಂದು ಮತ್ತೊಂದು ಸರಿ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಇವತ್ತು ನಮಗೆ ಮಾಲಿನ್ಯದಿಂದ ಏನೇನು ತೊಂದರೆ ಆಗ್ತದೆ ಅದನ್ನು ಅವರಿಗೆ ಮನಮುಟ್ಟುವತಕ್ಕಂಥ ಒಂದು ಇವತ್ತು ವಿಚಾರವನ್ನು ವ್ಯಕ್ತಪಡಿಸ್ತಕ್ಕಂಥದ್ದನ್ನು ಮಾಡ್ತೀವಿ ಅನ್ನೋ ಮಾತನ್ನು ಈಗ ನಿಮಗೆ ನಿಮ್ಮ ಮುಂದೆ ಇವತ್ತು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಜಿಲ್ಲಾ ನಾಯಕರು ಬಂದ ನಂತರ ಅವರ ಅಭಿಪ್ರಾಯದ ಮೇರೆ ಮುಂದೆ ಬೆಂಗಳೂರಿಗೆ ಹೋಗ್ಬೇಕು ಅಥವಾ ಇಲ್ಲೇ ಅದನ್ನು ಸಾಲ್ವ್ ಮಾಡ್ಬೇಕು ಅನ್ನೋದನ್ನು ಅದನ್ನ ನಿರ್ಣಯವನ್ನು ಮಾಡ್ತಕ್ಕಂಥದ್ದು ಎಲ್ಲರೂ ಕೂಡ ಮಾಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸಿ, ನಾನು ಮೊದಲನೇದು ಏನಂದರೆ ಫಸ್ಟ್ ಇವತ್ತು DC ಆಫೀಸ್ನಾಗ ಅದು ಮೀಟಿಂಗ್ ಆಗ್ಬೇಕು. ಜಿಲ್ಲಾ ಆಡಳಿತ ಏನಿವತ್ತು ಜಿಲ್ಲಾ ಅಧಿಕಾರಿಗಳ ನೇತೃತ್ವದಲ್ಲಿ ತಂಗಡಿಗೆಯವರು ಇರ್ತಾರೆ, ಮತ್ತು ಈಗ ಜನಾರ್ದನ್ ರೆಡ್ಡಿಯವರು ಇರಬೇಕಾಗ್ತದೆ, ಮತ್ತು ಇವತ್ತು ದೊಡ್ಡನಗೌಡರು ಇರಬೇಕಾಗ್ತದೆ, ಏನು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ರಾಯರೆಡ್ಡಿ ಅವರಾಯ್ತು ಅಥವಾ ರಾಘವೇಂದ್ರ ಅವರಾಯ್ತು ಅಥವಾ ರಾಜಶೇಖರ್ ಇಟ್ನಾಳ್ ಅವರಾಯ್ತು, ಇವರೆಲ್ಲರೂ MLC ಇವತ್ತು ಹೇಮಲತಾ ನಾಯಕ್ ಇರ್ಬೋದು, ಇನ್ನಿತರ ಎಲ್ಲ MLCಗಳೇನಿದ್ದಾರೆ ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಸಭೆಯಲ್ಲಿ ಪಾಲ್ಗೊಂಡು ಇವತ್ತು ಏನೇನು ನಮಗೆ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಇದೆ ಮತ್ತು ಇವತ್ತು ಏನು ಎಕ್ಸ್ಪ್ಯಾಂಡ್ ಮಾಡೋದ್ರಿಂದ ಏನು ದುಷ್ಪರಿಣಾಮಗಳಾಗ್ತವೆ, ಈಗ ಆಗಿದ್ದಾವೆ, ಹಾಗಾಗಿ ಅದರ ಬಗ್ಗೆ ಸವಿಸ್ತಾರವಾದಂಥ ಚರ್ಚೆಯನ್ನು ಮಾಡಿ ಅದರ ಅಭಿಪ್ರಾಯದ ಮೇರೆಗೆ ಮುಂದಿನ ನಿರ್ಣಯವನ್ನು ಮಾಡ್ತಕ್ಕಂಥದ್ದನ್ನು ಮಾಡೋಣ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ.